I have cooked. Cooked. नाने बड़े किन्दारी के मार्टल देने। I have cooked this I have since been. I have been cooked since morning. Cooking. I have been cooking since morning. Yes. आउनु बरोत ताने। He come. He he come. Comes. He comes. आउनु बरोत ती He is. He is coming. आउनु बंदी ताने। He have been. Coming. He has. He has been. He has come. He has come. आउनु बड़े किन्दारी मार्टल ताने। He he has, he, he, has he, has he, has he has been. He has been coming since morning. Beautiful. Thank you. Very nice. Super. Super. ನಾವು ಸಿಂಗಿಂಗ್ ರವಿ ಸಿಂಗಿಂಗ್ ರಾಧಾ ಈಗ ಹಾಡನ್ನು ಹಾಡುತ್ತಾಳೆ ರಾಧಾ ಈಸ್ ಸಿಂಗಿಂಗ್ ನಾನು ಈಗ ಹಾಡನ್ನು ಹಾಡಿದ್ದೇನೆ ಪ್ರೆಸೆಂಟ್ ಪರ್ಫೆಕ್ಟೆನ್ಸ್ ಐ ಆ್ಯಮ್ ಸ್ ಹೌ ಐ ಹ್ಯಾಸ್ ಸಿಂಗ್ಸ್ ಫೋರ್ ತ್ರೀ ಐ ಹ್ಯಾವ್ ಸಂಗಸ್ ಹಾಂ ಹೇಳೋ ಐ ಹ್ಯಾವ್ ಸಂಗ ಸಾಂಗ್ ಹಾಂ ಐ ಹಾವ್ ಸಂಜೆ ಸಾಂಗ್ ನಾವು ಈಗ ಹಾಡನ್ನು ಹಾಡಿದ್ದೇವೆ ವೀ ಹ್ಯಾಜ್ ವೀ ಹ್ಯಾಜ್ ಸಂಗ ಸಾಂಗ್ ನೀವು ಈಗ ಹಾಡನ್ನು ಹಾಡಿದ್ದೀರಿ ಹ್ಯಾವ್ ಸಂಘಸ್ ಸಾಂಗ್ ಯಸ್ ಅವನು ಈಗ ಹಾಡನ್ನು ಹಾಡಿದ್ದಾಳೆ ಹೀ ಹ್ಯಾ ಹಿ ಹ್ಯಾವ್ ಸಂಘ ಹೀ ಹ್ಯಾಜ್ ಸಂಘ ಸಾಂಗ್ ಅವಳು ಈಗ ಹಾಡನ್ನು ಹಾಡಿದ್ದಾಳೆ ಶೀ ಹ್ಯಾಸ್ संग सॉन्ग आदित्य का हार्डन लो हार्ड इतने आदित्य हैस संग सॉन्ग आदित्य हैस संग सॉन्ग अनुश्री का हार्डन लो हार्ड इतने अनुश्री हैस संग सॉन्ग यस सुपाब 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 ना नो बड़े किंता हार्डन लो हार्ड इतने दे नहीं I am sing I have been singing hmm. I have been singing singing a song since morning ना वो बड़े किंता हार्डन लो हार्ड इतने दे � ಯೂ ಯಾವ ಸಿಂಗಿಂಗ್ ಸೋಂಗ್ ಸೆನ್ಸ್ ಮಾರ್ನಿಂಗ್ ಯು ಬೆಳಗಿಂದ ಹಾಡನ್ನು ಹಾಡುತ್ತಲಿದ್ದಿರಿ ಯು ಯು ಹಾವ ಬೇನ್ ಸಿಂಗಿಂಗ್ ಸಿಂಗಿ ಸಾಂಗ್ ಸೆನ್ಸ್ ಮಾರ್ನಿಂಗ್ ಅವನು ಬೆಳಗಿದ ಹಾಡನ್ನು ಹಾಡುತ್ತಲಿದ್ದಾಳೆ ಹ್ಯಾಸ್ಬೀನ್ ಸಿಂಗಿಂಗ್ ಸಾಂಗ್ ಸೆನ್ಸ್ ಮಾರ್ನಿಂಗ್ ಅವನು ಬೆಳಗಿದ ಹಾಡನ್ನು ಹಾಡುತ್ತಲಿದ್ದಾಳೆ ಹಸಬೀ ಸಿಂಗಿಂಗ್ ಸೌಮ್ ಸೆನ್ಸ್ ಮಾರ್ನಿಂಗ್ ಅದು ಬೆಳಗಿದ ಹಾಡುತ್ತಲು ಹಾಡುತ್ತಲಿದೆ ಸಿಂಗಿ ಸೌಂಗ್ ಸೆನ್ಸ್ ಮಾರ್ನಿಂಗ್ ಅನುಶ್ರೀ ಬೆಳಗ್ಗೆ ಹಾಡನ್ನು ಹಾಡುತ್ತಲಿದ್ದಾಳೆ ಅನುಶ್ರೀ ಹ್ಯಾನ್ ಸಿಂಗಿಂಗ್ ಸಾಂಗ್ ಸೆನ್ಸ್ ಮಾರ್ನಿಂಗ್ ಆದಿತ್ಯ ಬೆಳಗ್ಗೆ ಹಾಡನ್ನು ಹಾಡುತ್ತಲಿದೆ ಆದಿತ್ಯ ಹ್ಯಾಸಬೀನ್ ಸಿಂಗಿ ಸೌಂಡ್ ಸೆನ್ಸ್ ಮಾರ್ನಿಂಗ್ ಬ್ಯೂಟಿಫುಲ್ ಥ್ಯಾಂಕ್ ಯು